ಬದಲಾವಣೆ ಮಾಡಿ ಮನುಧರ್ಮ ಸಂವಿಧಾನವನ್ನ ಈ ಭಾರತ ದೇಶದಲ್ಲಿ ನಾವು ಬರೀತೀವಿ, ನಾವು ತರ್ತೀವಿ ಜಾರಿಗೆ ಅಂತ ಹೇಳ್ಬಿಟ್ಟು ನಮಗೆ ಈಗಾಗಲೇ ಘೋಷಣೆ ಮಾಡಿದ್ರೆ ನೀವೆಲ್ಲರೂ ನೋಡಿರ್ಬೋದು ಈ ಮೀಡಿಯಾದಲ್ಲಿ ಮತ್ತು ಮೊಬೈಲ್ನಲ್ಲಿ. ಅಂತ ಒಂದು ಅಪಾಯದಲ್ಲಿದೆ ನಮ್ಮ ಸಂವಿಧಾನ, ಅಪಾಯದಲ್ಲಿದೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಎಚ್ಚೆತ್ಕೋಬೇಕು. ಈ ಎಚ್ಚೆತ್ಕೋಬೇಕಂದ್ರೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ವೋಟ್ ಹಾಕ್ಬೇಕು ಅನ್ನೋದನ್ನ ನಾನು ಸ್ಪಷ್ಟವಾಗಿ ಹೇಳ್ಬೇಕಾಗ್ತದೆ. ನಾವು ಕಾಂಗ್ರೆಸ್ ವೋಟ್ ಹಾಕ್ಬೇಕಾ? ಒಂದು ಪ್ರಶ್ನೆ, ವೋಟ್ ಹಾಕ್ಬೇಕಾ ಬೇಡವಾ? ವೋಟ್ ಹಾಕ್ಬೇಕಾ ಬೇಡವಾ?
ಹಾಕ್ಬೇಕು.
ಹಾಕ್ಬೇಕಂದ್ರೆ ನಮ್ಮ ಗೌತಮ್, KV ಗೌತಮನ್ನ ನಮ್ಮ ಪ್ರತಿನಿಧಿಯಾಗಿ ಪಾರ್ಲಿಮೆಂಟ್ ಕಳಿಸಬೇಕು. ಪಾರ್ಲಿಮೆಂಟ್ ಕಳಿಸ್ಬೇಕಂದ್ರೆ ನಾವು ವೋಟ್ ಹಾಕ್ಬೇಕು, ಗೆಲ್ಲಿಸ್ಬೇಕು. ಅವರು ನಮ್ಮ ಸಂವಿಧಾನದ ಪ್ರಕಾರ ನಮ್ಮ ಸಂವಿಧಾನಕ್ಕೆ ರಕ್ಷಣೆಗೋಸ್ಕರ KV Gautam ರವನ್ನ ನಾವು ಪಾರ್ಲಿಮೆಂಟ್ ಕಳಿಸಬೇಕು. ನಾವು ಬೇರೆ ಪಕ್ಷದವರು ಗೆದ್ದರೆ ಅವರು ಸಂವಿಧಾನ ವಿರೋಧವಾಗಿ, ನರೇಂದ್ರ ಮೋದಿ ಪರವಾಗಿ, ಬಿಜೆಪಿ ಪರವಾಗಿ ಅವರಿಗೆ.